Bhalki ಪಟ್ಟಣದಲ್ಲಿ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂತ ಹೈಟೆಕ್ ರೈತ ಭವನ ಕಟ್ಟಡವಿದೆ. ಆದರೂ ಕೂಡ ರೈತರು ಸಭೆ ಸಮಾರಂಭ ನಡೆಸಲು ಬಾಡಿಗೆ ನೀಡುವುದು ತಪ್ಪುತ್ತಿಲ್ಲ. ಇದು ಪಟ್ಟಣದ ರೈತ ಭವನದ ದುಸ್ಥಿತಿಯಾಗಿದೆ. ಹೌದು, ತಾಲೂಕಿನ ರೈತರ ಅನುಕೂಲಕ್ಕಾಗಿ ಸುಸಜ್ಜಿತವಾಗಿ ನಿರ್ಮಿಸಿದಂತ ರೈತ ಭವನ ಕಟ್ಟಡ ಈಗ ನಿರುಪಯುಕ್ತವಾಗಿ ಬಿದ್ದಿದೆ. ಇನ್ನು ಗ್ರಾಮೀಣ ಭಾಗದ ರೈತರಿಗೆ ವರವಾಗಬೇಕಾಗಿದ್ದಂತ ಈ ಭವನ ನಿರ್ವಹಣೆ ಕೊರತೆಯಿಂದ ರೈತರಿಂದ ದೂರ ಸರಿದಿದೆ. ರೈತರ ಮಕ್ಕಳ ವಿವಾಹ ಮತ್ತು ಇತರ ಸಭೆ ಸಮಾರಂಭ ನಡೆಸಲು ಕೂಡ ಅನುಕೂಲವಾಗಲೆಂದು 2019ರಿಂದ 20ರಲ್ಲಿ ಶಾಸಕರಾದಂಥ ಈಶ್ವರ್ ಖಂಡ್ರೆ ಅವರು ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವತಿಯಿಂದ ಸುಮಾರು 10 ಕೋಟಿ ರೂಪಾಯಿ ಅನುದಾನ ಕೊಡಿಸಿ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಿಸಿಕೊಟ್ಟಿದ್ರು. ಆದರೆ ಉದ್ಘಾಟನೆಯಾದಾಗಿನಿಂದ ಸೂಕ್ತ ನಿರ್ವಹಣೆ ಇಲ್ಲದಿರುವುದರಿಂದ ದುಸ್ಥಿತಿಗೆ ತಲುಪಿದ್ದು ರೈತರಿಗೆ ಪ್ರಯೋಜನ ಇಲ್ಲದಂತಾಗಿದೆ. 2 ಅಂತಸ್ತಿನ ಸುಸಜ್ಜಿತ ಆಧುನಿಕ ಸೌಲಭ್ಯಗಳಿಂದ ನಿರ್ಮಾಣಗೊಂಡಂತ ರೈತ ಭವನ ಬೀಕು ಎನ್ನುತ್ತಿದೆ. ಇನ್ನು ಸ್ವಚ್ಛತೆ ಸೇರಿದಂತೆ ಮತ್ತಿತರ ನಿರ್ವಹಣೆ ಇಲ್ಲದೆ ಕಟ್ಟಡ ಹಾಳು ಬೀಳ್ತಿದೆ. ಹೀಗಾಗಿ ಇಡೀ ರೈತ ಭವನ ಸುತ್ತಲೂ ಗಿಡಗುಂಟೆ ಬೆಳೆದು ಹಾಳು ಕೊಂಪೆ ಅಂತಾಗಿದೆ ಎಂದು ಭಾಸವಾಗ್ತದೆ. ಈ ಕಟ್ಟಡ ಕೇವಲ ಅನುದಾನ ಬಳಕೆಗೆ ಮಾತ್ರ ಸೀಮಿತ ಆದಂತೆ ಕಾಣ್ತಿದೆ. ಹಾಗಾದ್ರೆ ಈ ಕಟ್ಟಡ ಯಾವ ಉದ್ದೇಶಕ್ಕಾಗಿ ನಿರ್ಮಾಣ ಮಾಡಲಾಗಿದೆ? ಇನ್ನು ರೈತರಿಗೆ ಉಪಯೋಗಕ್ಕಿಲ್ಲದ ಮೇಲೆ ಸರ್ಕಾರದ ಅನುದಾನ ಉಪಯೋಗಿಸಿಕೊಂಡು ಈ ಕಟ್ಟಡ ನಿರ್ಮಾಣ ಅಗತ್ಯತೆ ಇತ್ತಾ ಎನ್ನುವ ಮಾತು ಇಲ್ಲಿ ಕೇಳಿಬರ್ತವೆ. ಇನ್ನು ರೈತ ಭವನ ಆವರಣ ಬಯಲು ಶೌಚವಾಗಿ ಮಾರ್ಪಟ್ಟಿದೆ. ಮಲಮೂತ್ರ ವಿಸರ್ಜನೆಯಿಂದ ಗಬ್ಬು ನಾರ್ತಿದೆ. ಇನ್ನು ಭವನದ ಮೆಟ್ಟಲ್ ಕೆಳಗಡೆ ಗಿಡಗಂಟಿ ಬೆಳೆದು ನಿಂತಿದೆ. ಕಸದ ರಾಶಿ ತುಂಬಿಕೊಂಡಿದೆ. ಕಿಟಕಿ ಗಾಜು ಕೂಡ ಒಡೆದು ಹಾಳಾಗ್ತವೆ. ಹೆಸರಿಗೆ ಮಾತ್ರ ರೈತ ಭವನ ನಿರ್ಮಾಣವಾಗಿದೆ. ಆದರೆ ಇದುವರೆಗೂ ಕೂಡ ಯಾವುದೇ ಒಬ್ಬ ರೈತರಿಂದ ಸಭೆ ಸಮಾರಂಭಗಳು ನಡೆದಿಲ್ಲ. ಇನ್ನು ತಾಲೂಕಿನ ರೈತರಿಗೆ ಅನುಕೂಲಕ್ಕಾಗಿ ನಿರ್ಮಾಣಗೊಂಡಂತಹ ರೈತ ಭವನ ಕಟ್ಟಡ ಹಾಳಾಗ್ತಿರುವುದು ಸರಿಯಲ್ಲ. ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತಹ ಸಂಬಂಧಿತರು ಗಮನಹರಿಸಿ ವ್ಯವಸ್ಥೆ ಸುಧಾರಿಸಿ ವರ್ಷಪೂರ್ತಿ ರೈತರ ಸಭೆ ಸಮಾರಂಭಗಳು ನಡೆಯುವಂತೆ ನೋಡಿಕೊಳ್ಬೇಕು ಎಂದು ಬೀದರ್ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸ್ವಾಮಿ, ಉಪಾಧ್ಯಕ್ಷ ಕಾಶಿನಾಥ್ ಭೋರೆ ಆಗ್ರಹಿಸಿದ್ದಾರೆ.
ಇವತ್ತು ನಮ್ಮ ಬೀದರ್ ಜಿಲ್ಲೆಯ ರೈತರಿಗಾಗಿ ಹಾಗೂ Bhalki ತಾಲೂಕಿನ ಸುತ್ತಮುತ್ತಲಿನ ರೈತರಿಗಾಗಿ ಸರ್ಕಾರ ನೀರಾವರಿ ನಿಗಮದಿಂದ ಸುಮಾರು 10 ಕೋಟಿಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಿ ರೈತ ಸಮುದಾಯ ಭವನವನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರು ಉದ್ಘಾಟನೆ ಮಾಡಿ 4-5 ವರ್ಷ ಆಗಿದೆ. ಆದರೆ ಇಲ್ಲಿವರೆಗೆ ಅಧಿಕಾರಿಗಳು ಮನಸ್ಸು ಮಾಡಿ ಯಾರಿಗಾದ್ರೂ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸ ಮಾಡಿಲ್ಲ. ಈಗಾಗಲೇ ಪೂರಾ ಗ್ರೌಂಡು, ಬಿಲ್ಡಿಂಗು, ಕಿಟಕಿಗಳ ಗ್ಲಾಸ್ ಹೊಡೆದಿವೆ, ಎಲ್ಲ ತಲೆ ಗಿಡ ಗಂಟೆಗಳು ಹೇಳ್ತಾ ಇವೆ. ಇದು ಸರ್ಕಾರದ ಹಣ ಅಂದ್ರೆ ಸಾರ್ವಜನಿಕರ ಹಣ. ಇವತ್ತು ರೈತರು ಕೆನಾಲ್ದಾಗ ಹೊಲ ಜಮೀನುಗಳು ಹೋದು, ಕೆರೆಯಾಗ ಜಮೀನು ಹೋದು, ಭಾಳಷ್ಟು ರೈತರಿಗೆ ಅನುಕೂಲ ಆಗಲಿ ಒಂದು ಒಳ್ಳೆಯ ಉದ್ದೇಶದಿಂದ ಸರ್ಕಾರ ರೈತ ಭವನ ನಿರ್ಮಾಣ ಮಾಡಿದೆ. ಆದರೆ ಉದ್ಘಾಟನೆಗೊಂಡಿದೆ ವಿನ ರೈತರಿಗಾಗಿ ಯಾರಿಗೂ ಉಪಯೋಗ ಆಗಿಲ್ಲ. ಇದು ಅತ್ಯಂತ ದುಃಖದ ವಿಷಯ. ಸುಮಾರು 2 ವರ್ಷಗಳ ಹಿಂದೆ ನಾವು ಮಾಧ್ಯಮದ ಮುಂದೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡಿದೆವು. ಆದರೂ ಇಲ್ಲಿವರೆಗೆ ಯಾವುದೇ ಒಂದು ಟೆಂಡರ್ ಮಾಡಿ ಯಾರಿಗಾದರೂ ಒಪ್ಸೋದಾಗಲಿ ಅಥವಾ ಡಿಪಾರ್ಟ್ಮೆಂಟ್ದವರೇ ಒಂದು ಮಿನಿಮಮ್ ರೇಟ್ ಫಿಕ್ಸ್ ಮಾಡಿ ರೈತರಿಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಕೆಲಸ ಆಗಿಲ್ಲ. ಅದಕ್ಕೆ ಈಗ ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಹಾಗೂ ನಮ್ಮ ಜಿಲ್ಲೆಯ ನೆಚ್ಚಿನ ನಾಯಕರಾದ ಈಶ್ವರ್ ಖಂಡ್ರೆ ಅವರಲ್ಲಿ ವಿನಂತಿಯನ್ನು ಮಾಡ್ತೀವಿ. ಕೂಡಲೇ ಈ ದೀಪಾವಳಿ ಒಳಗಾಗಿ ಈ ಒಂದು ರೈತ ಭವನ ತೆರೆಸಿ ಪ್ರತಿಯೊಂದು ರೈತರಿಗೆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ, ರೈತರ ಸಭೆಗಳಾಗಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಾವು ಈಶ್ವರ್ ಖಂಡ್ರೆ ಅವರಲ್ಲಿ ನಾನು ಈ ಮುಖಾಂತರ ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡುತ್ತೇವೆ. ಅದೇ ರೀತಿ ಅಧಿಕಾರಿಗಳು, ಹಿಂದಿದ್ದಂಥ ಅಧಿಕಾರಿಗಳು 2 ವರ್ಷದಿಂದ ನಾನು ಮಾತಾಡಿದ್ದಾಗ ಆಯ್ತು ರೀ ಟೆಂಡರ್ ಕರಿತಾ ಇದ್ದೀವಿ, ಅದ್ರದ್ದೊಂದು ಇದು ಮಾಡ್ತೀವಿ, ಚಾರ್ಟ್ ಮಾಡ್ತೀವಿ ಅಂತ. ಅದು ಬಿಲ್ಡಿಂಗ್ ಎಲ್ಲ ಬಿದ್ದೋದ ಮೇಲೆ ಉಪಯೋಗ ಮಾಡಿದ್ರೆ ಮತ್ತೆ ಅವಾಗ ರಿಪೇರಿ ಅಂತೇಳಿ ಮತ್ತೆ ಲೂಟಿ ಹೊಡಿತಕ್ಕಂಥದ್ದು ಕೆಲಸ ಆಗ್ತದೆ. ಅದಕ್ಕೆ ಈ ಕೂಡಲೇ ಸರ್ಕಾರ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಹಾಗೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಒಂದು ಬಿಲ್ಡಿಂಗ್ ಚಲಾವಣೆಗೆ ತಂದು ರೈತರಿಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಒತ್ತಾಯ ಮಾಡ್ತಿದ್ದ ಇದ್ದೀನಿ. ಒಂದು ವೇಳೆ ದೀಪಾವಳಿ ಒಳಗಾಗಿ ಉದ್ಘಾಟನೆ ಮಾಡದೇ ಇದ್ದಲ್ಲಿ ನಾವು ಈ ಒಂದು ಸಮುದಾಯ ಭವನ ಮುಂದೆ ಅಥವಾ ಅಧಿಕಾರಿಗಳೇನು.
ಬೀದರ್ ಜಿಲ್ಲೆಯ ಹರಿಕಾರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು 2019-20ರಲ್ಲಿ ಈ ಕಾರಂಜ ರೈತ ಭವನದಿಂದ ವಿಶೇಷವಾಗಿರ್ತಕ್ಕಂಥ ಬಜೆಟನ್ನು ತಂದು ಈ ಭವನವನ್ನು ನಿರ್ಮಾಣ ಮಾಡಿಸಿದ್ದಾರೆ. ಮತ್ತು ಈ ಭವನವನ್ನು ಅವರ ಹಸ್ತದಿಂದ ಉದ್ಘಾಟನೆ ಆಗಿದೆ, ಅದು 2019-20ರಲ್ಲಿ. ಆದರೆ ಇಲ್ಲಿವರೆಗೆ ಆ ಉದ್ಘಾಟನೆ ಆಗಿದ ಮೇಲೆ ಒಂದು ದಿವಸ ಶಿಕ್ಷಕ ದಿನಾಚರಣೆ ಒಂದು ವರ್ಷ ಆಗಿದೆ, ಬಹುಶಃ ಒಂದೇನೋ ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದನ್ನು ನಾನು ಗಮನಿಸ್ಕೊಂಡಿನಿ. ಅದರ ಸಲುವಾಗಿ ಇದು ಸಂಪೂರ್ಣವಾಗಿ ಕೀಲಿ ಹಾಕಿ ಸುತ್ತಮುತ್ತ ಎಲ್ಲ ಏನದ ಅಂತಂದ್ರೆ ಗಿಡಗಂಟಿಗಳು ಬೆಳೆದು ಇದು ಏನದ ಅಂದ್ರೆ ಯಾವುದೇ ಥರದಾಗಿರ್ತಕ್ಕಂಥ ಕೆಲಸಕ್ಕೆ ಬರಲಾರ್ದಂಥ ರೀತಿಯಲ್ಲಿ ಗೊತ್ತ ದುರುಪಯೋಗ ಆಗ್ತಾ ಇದೆ ಈ ಕಟ್ಟಡದು. ಅದು ನಮ್ಮ ಎಲ್ಲ ರೈತರಿಗೆ, ಬೀದರ್ ಜಿಲ್ಲೆ Bhalki ತಾಲೂಕಿನ ಎಲ್ಲ ರೈತರಿಗೆ ಈ ರೈತ ಭವನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಕ್ಕೆ ಬರಬೇಕು. ಈ ರೈತ ಭವನವನ್ನು ಬೇಗನೆ ಈ ಒಂದು ರೈತರ ಮಕ್ಕಳಿಗಾಗಿ ಅಥವಾ ರೈತರಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾನಿವತ್ತ ಮಾನ್ಯ ಸಚಿವರಲ್ಲಿ ಮತ್ತು ಸಂಬಂಧಪಟ್ಟಾಗಿರ್ತಕ್ಕಂಥ ಅಧಿಕಾರಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ಹೊರಗಡೆ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಾದ್ರೆ 1 ಲಕ್ಷ ರೂಪಾಯಿ ಬಾಡಿಗೆ ಕೊಡಬೇಕಾಗ್ಯದ. ಅದ್ರ ಸಲುವಾಗಿ ಇವತ್ತು ರೈತರು ಬಹಳಷ್ಟು ಸಂಕಟದಲ್ಲಿದ್ದಾರೆ. ಇವತ್ತೇ ಇಲ್ಲ, ಹಿಂದಿನಿಂದಲೂ ರೈತರು ಏನಾದ ಸಂಕಷ್ಟದಲ್ಲೇ ಇದ್ದಾರೆ. ಅದಕ್ಕಾಗಿ ರೈತರ ಮಕ್ಕಳ ಕಾರ್ಯಕ್ರಮ ಆಗ್ಬೇಕಾದ್ರೆ ಇದಕ್ಕೊಂದು ಬೆಲೆಯನ್ನು ನಿಗದಿಪಡಿಸಿ ಯಾರಿಗಾದ್ರೂ ಟೆಂಡರ್ ಕೊಟ್ಟು ಆ ಟೆಂಡರ್ ಕೊಡಬೇಕಾದ್ರೂ ಅದಕ್ಕೆ ಕೆಲವೊಂದು ನಿಯಮಾವಳಿಗಳನ್ನು ಮಾಡಿ ಆ ಟೆಂಡರ್ ಬಿಡ್ಬೇಕಂತ ಹೇಳಿ ನಾವು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ನಾವು ಟೆಂಡರ್ ಕೊಟ್ರಿ ಅಂದ್ರೆ ಅವರು ಬೇಕಾದ ರೀತಿಯಲ್ಲಿ ಅವರು ಹೆಚ್ಚಿನ ಬೆಲೆಯನ್ನು ರೈತರಲ್ಲಿ ಕೇಳಕ್ಕೆ ಶುರು ಮಾಡಿದ್ರು ಅಂತಂದ್ರೆ ರೈತರು ಬಹಳ ಸಮಸ್ಯೆ ಎದುರಿಸ್ಬೇಕಾಗ್ತದೆ. ಅದ್ರ ಸಲುವಾಗಿ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಬೆಲೆಯನ್ನು ಒಂದು ನಿಗದಿಪಡಿಸಿ ರೈತರಾಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಮದುವೆ ಸಮಾರಂಭ ಇರಲಿ, ಇತರ ಆಗಿರ್ತಕ್ಕಂಥ ಎಲ್ಲ ಸಮಾರಂಭಗಳನ್ನು ಈ ಕಟ್ಟಡದಲ್ಲಿ ನಡಿಬೇಕು. ಈ ಕಟ್ಟಡವನ್ನು ಆದಷ್ಟು ಬೇಗನೆ ಮಾಧ್ಯಮದ ಮುಖಾಂತರವಾಗಿ, ಯಾಕಂದ್ರೆ ರೈತ ಸಂಘದ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿದಾಗಿರ್ತಕ್ಕಂಥ ವಿಷಯ ಏನದ ಅಂತಂದ್ರೆ, ಭಾಳಷ್ಟು ಜನರು ಬಂದು ನೋಡಿದ್ರು, ಏನ್ರಿ ನೀವು ರೈತ ಭವನ ಕಟ್ಟಿರಿ, ರೈತರಿಗಾಗಿ ಉಪಯೋಗ ಬರ್ತಾ ಇಲ್ಲ, ಮತ್ತು ನೀವು ರೈತ ಮುಖಂಡರು ಏನು ಮಾಡ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ರೈತರು ನಮಗೆ ಕೇಳಿದ್ದಾರೆ. ಅದ್ರ ಸಲುವಾಗಿ ನಾವು.